ಸತ್ಯ ಜ್ಞಾನ, ಶಾಂತ ಜೀವನ, ಇವು ಎರಡೂ ಬೇಕಾಗ್ತದೆ ಮನುಷ್ಯನಿಗೆ. ಆವಾಗ ಜೀವನ ಸಮೃದ್ಧವಾಗ್ತದೆ. ಆವಾಗ ಜೀವನದಲ್ಲಿ ಸಾರ್ಥಕತೆಯ ಭಾವ ನಿರ್ಮಾಣ ಆಗ್ತದೆ. ಹಂಗೆ ಬದುಕೋದು, ಯಾರಿಗರೇ ಬದುಕೋದಲ್ಲ, ನಮ್ಮ ಜೀವನ ನಮಗೆ ಸಂತೋಷ ಕೊಡಲಿ ಅಂತ ಬಾಳೋದು ಈ ಜಗತ್ತಿನಲ್ಲಿ. ತೋರಿಸರೆ ಏನು ಮಾಡೋದು ಹೇಳಿ? ನಮ್ಮ ಮನ್ಯಾಗ ಇಷ್ಟಿಷ್ಟೆಲ್ಲ ಅದ ಅಂತ ತೋರಿಸಿ ಏನು ಮಾಡೋದು? ಏನು ಮಾಡೋದು? ಸುಮ್ಮನೆ ಆನಂದವಾಗಿರೋದು, ಮಸ್ತಾಗಿರಬೇಕು, ಮಸ್ತಾಗಿರಬೇಕು. ನಮ್ಮ ತೋಟದಲ್ಲಿ 1000 ಹೂಗಳದಾವ ಅನ್ನೋದಕ್ಕಿಂತ ಏನಾಗಬೇಕು? ಆ ಹೂದೋಟದಲ್ಲಿ ಕೂತು ಒಂದು ಕ್ಷಣ ಆನಂದ ಪಡಬೇಕು. ಹಾದಿಯಿಂದ ಹೋಗೋರ್ನ ಕರೆದು ಒಂದು ಕ್ಷಣ ಕೂತು ಆನಂದ ಪಡಿ ಅಂತ ಹೇಳಬೇಕು. ಇದು ಜೀವನ, ಇದು ಜೀವನ. ನಮ್ಮದು ಹಂಗಾಗ್ತಾ ಇಲ್ಲ. ತೋಟ ಏನೋ ಬೆಳೆಸೇವಿ, ಬಹಳ ಚಂದ ಮಾಡೇವಿ, ಅದನ್ನು ನೇಮ್ಸೇವಿ, ತೋಟಗಾರ ನೇಮ್ಸೇವಿ, ಅವ ಎಲ್ಲ ಚಂದ ಮಾಡಿದಾನ, ಹೂದೋಟ ಮಾಡಿದಾನ. ನಮಗೆ ಮನೆ ಮಾಲೀಕರಿಗೆ ಒಂದು ನಿಮಿಷ ಬಿಡುವಿಲ್ಲ ಅಲ್ಲಿ ಹೋಗಿ ಕೂಡ್ರಾಕ್. ಏನು ತಗೊಂಡು ಏನು ಮಾಡೋದು? ಬರೇ ಹೇಳ್ತಾನ ನಮ್ಮದು 100 ಎಕರೆ ಹೂದೋಟದ ಅಂತ ಹೇಳ್ತಾನೆ. ಅಲ್ಲಿ ಒಂದಿಷ್ಟು ಗೊತ್ತಿಲ್ಲ ಏನದ ಒಳಗೆ. ಒಂದು ದಿವಸ ಆತ ಅನುಭವಿಸಿಲ್ಲ. ಅನುಭವಿಸವ ಯಾರು ಅಂದರೆ ಇದು ನಮ್ಮದು ಅಲ್ಲ ಅಂತ ಹೇಳುವ ತೋಟಿಗೆ ಅನುಭವಿಸ್ತಾ ಇದ್ದಾನೆ. ಅವ ಹಗಲು ಅಲ್ಲೇ ಇರ್ತಾನೆ, ರಾತ್ರಿನೂ ಅಲ್ಲೇ ಇರ್ತಾನೆ. ಎಲ್ಲ ಹೂಗಳ ಸುವಾಸನೆ ತಗೊಳ್ಳುವವ ತೋಟಿಗ, ಆದರೆ ತೋಟಿಗ ಮಾಲೀಕಲ್ಲ. ಇದು ಆಶ್ಚರ್ಯ. ಯಾವ ನಂದಂತ ಹೇಳ್ತಾನೆ ಅವನಿಗೆ ಅದು ಇಲ್ಲ. ಯಾವ ನಂದಲ್ಲ ನಮ್ಮ ಮಾಲೀಕರದಂತ ಹೇಳ್ತಾನೆ ಅವ ಅಲ್ಲಿ ಇರೋದು, ಅವನೇ ಸಂತೋಷ ಪಡುವವ. ನಾವು ಜಗತ್ತಿನಾಗ ಹಿಂಗೆ ಇರೋದು, ನಮಗೂ 10 ಮನೆಗಳದಾವ ಅಂದು ಏನು ಮಾಡೋದು? ಒಂದು ಮನ್ಯಾಗೂ ಸಹಿತ ಇಲ್ಲ. ಕಟ್ಟ್ಯಾನ ಕಲ್ಕತ್ತಾದಾಗ ಒಂದು ಮನೆ, ದಿಲ್ಯಾಗ ಒಂದು ಮನೆ, ಹೈದರಾಬಾದ್ದಾಗ ಒಂದು ಮನೆ, ಬೆಂಗಳೂರಾಗ ಒಂದು, ಇಲ್ಲೇನು ಮುಂಬೈದಾಗ ಕಟ್ಟ್ಯಾನ, ಎಲ್ಲ ಕಡೆ ಕಟ್ಟ್ಯಾನ. ಆದ್ರೆ ಇವ ಮಾತ್ರ ದಾರ್ಯಾಗ ತಿರುಗಾಡಕತ್ಯಾನ. ಏನು ತಗೊಂಡು ಏನು ಮಾಡ? ಒಮ್ಮೊಮ್ಮೆ ಜೈಲಕ್ಕೆ ಹೋಗ್ತಾನ, ಒಮ್ಮೊಮ್ಮೆ ಹೊರಗೆ ಬರ್ತಾನೆ. ಏನು ಮಾಡೋದು? ತಗೊಂಡು ಏನು ಮಾಡೋದು? ಎಷ್ಟು ಮನೆ ಇದ್ದರ್ರಿ ಏನು ಹೇಳ್ಕೊಳ್ಳಾಕ ಮನೆ, ಇರಾಕ ಏನಿಲ್ಲ, ಜೇಲ, ಇರಾಕ ದಾರಿ.
ಹಾಗಲ್ಲ, ಬದುಕಂದ್ರೆ ಇದೆಲ್ಲ ಎಣಸೋದಲ್ಲ, ಬದುಕಂದ್ರೆ ಅನುಭವಿಸೋದಷ್ಟೆ. ಅದಕ್ಕೆ ನಾವು ಏನು ಸಾಧಿಸೇವಿ, ಏನು ಬಿಟ್ಟೇವಿ, ಇದು ಮಹತ್ವದ್ದಲ್ಲ. Know the truth, live the truth. ಸತ್ಯವನ್ನು ತಿಳ್ಕೋ, ಸತ್ಯವನ್ನು ಬದುಕು. ಇದೊಂದು ಸುಂದರವಾದಂಥ ದೇಹ. ಜಗತ್ತು ಭಗವಂತನ ಒಂದು ರಚನೆ, ಇದೊಂದು ಮನೆ ನಮಗೆ. ಹಾಗೆ ಇದು ಒಂದು ನಮ್ಮ ಮನೆ. ಇದು ದೇಹವು ಒಂದು ಸುಂದರವಾದ ಮನೆ. ಹೇಳಿಲ್ಲೇನು ಬಸವಣ್ಣನವರು? ಬಸವಣ್ಣನವರು ಬಹಳ ಚಂದ ಹೇಳಿದರು. ಇದೊಂದು ಮನೆ, ಇದೊಂದು ಮನೆ ಅಂತ ವರ್ಣಿಸಿದರು. ಇದರ ಒಳಗೆ ಒಡೆಯರು ನಾವು ಅಂತ ಹೇಳಿದರು. ಮನೆಯೊಳಗೆ ಮನೆಯೊಡೆಯ. ಇದೊಂದು ಚಂದ ಮನೆ, ಇದರೊಳಗೆ ನಾವು ಒಡೆಯರು, ಮನೆ ನಮ್ಮದು ಅಂತ ಅದನ್ನು ರಕ್ಷಿಸೋದು, ಬಳಸೋದು ಸುಂದರವಾಗಿ. ಕೊನೆಗೆ ಹೋಗುವಾಗ ಭಗವಂತನೇ ನಿನ್ನ ಮನೆ ನಿನಗೆ ಕೊಡುತ್ತೇನೆ, ಇದನ್ನು ಬಳಸಲಿಕ್ಕೆ ಅವಕಾಶ ಕೊಟ್ಟಿಯಲ್ಲ, ಧನ್ಯವಾದ. ಇದು ಮನೆ. ಮನೆಯೊಳಗೆ ಮನೆಯೊಡೆಯ ಇರಬೇಕು. ಹೆಂಗಿರಬೇಕು? ಮನೆ ಚೆನ್ನಾಗಿ ಇಟ್ಟುಕೊಂಡಿರಬೇಕು. ಹೆಂಗಿರ್ತಾನ ಮನೆ ಒಡೆಯ ಆದವ? ಎಷ್ಟು ಚೆನ್ನಾಗಿರ್ತಾನೆ. ಮನೆ ಒಳಗೆ ಸ್ವಚ್ಛ ಇಟ್ಟಿರ್ತಾನೆ, ಸಾಮಾನುಗಳನ್ನು ಶಿಸ್ತಾಗಿ ಹೊಂದಿಸಿರ್ತಾನೆ. ಮನೆ ಹೊರಗೆ ಅದಕ್ಕೆ ಕಳೆ ಬರುವಂಗೆ ಹೊರಗೆಲ್ಲ ಸ್ವಚ್ಛ ಮಾಡ್ತಾನೆ. ಮನೆ ನೋಡಿದರೆ ಒಳಗೆ ಹೋಗಬೇಕು ಅನ್ನಿಸ್ತದ, ಹಂಗೆ ಮಾಡಿರ್ತಾನೆ. ಮನೆ ಒಡೆಯ ಒಳಗದಾನ. ಇನ್ನು ಕೆಲವು ಮನೆಗಳದಾವ, ಅವೆಲ್ಲ ಭಯಾನಕ ಭೂತ ಬಂಗಲೆಗಳು. ಅದರ ಸಮೀಪ ಆದ್ರೆ ಭಯ. ಯಾಕೆ? ಮುಚ್ಚಿದ್ದು ಮುಚ್ಚಿದ್ದು, ಹೊರಗೆ ಯಾರೂ ಕಸ ಹೊಡೆದಿಲ್ಲ, ಒಳಗೆ ಯಾರೂ ದೀಪ ಹಚ್ಚಿಲ್ಲ, ಎಲ್ಲ ಭಯಾನಕ ಆಗ್ಯದ. ಇಂಥ ಮನೆ ಎಷ್ಟು ಅರಮನೆ ಇದ್ದರೆ ಏನು, ಅದು ಭೂತ ಬಂಗಲ. ಹಂಗೆ ಒಮ್ಮೊಮ್ಮೆ ನಮ್ಮ ದೇಹಗಳು ಭೂತ ಬಂಗಲಾಗಳಾಗಬಾರದು. ಇದು ಸುಂದರ ಮನೆ ಆಗಬೇಕು. ಚಂದ ಮನೆ, ಸಣ್ಣದು ಯಾಕಿರೋಲ್ದ ಯಾಕೆ? ಏನು ಮನೆ ಅಂದ ಕೂಡಲೇ 150 ಕಿಲೋ ಇರಬೇಕಂತ ಎಲ್ಲದ?
ಅಷ್ಟೇ ಒಂದು 50, 60, 70 ಸಾಕಲ್ಲ, ಅಷ್ಟರಲ್ಲೇ ಒಂದು ಸುಂದರ ಮನೆ. ನಮ್ಮ ಮನೆ ನಾವು ನೋಡದೆ ಇದ್ದರೆ ಇನ್ಯಾರು ನೋಡೋದದ? ಮನೆ ಚಂದ ಇಟ್ಕೋಬೇಕು ಅಂತ ಬಸವಣ್ಣ ಬಹಳ ಚಂದ ಹೇಳಿದರು. ಮನೆ ಒಡೆಯಪ್ಪ ನೀನು, ಮನೆಯೊಡೆಯ ಹೆಂಗಿರಬೇಕು ಹಂಗಿರಬೇಕು. ಮನೆ ಒಳಗೆ ನೀನು ಯಾವಾಗಲೂ 24 ತಾಸು ಮಲಗ್ತಾರೇನು? ಅಥವಾ ಮನೆ ಉಪೇಕ್ಷ ಮಾಡಿ ಹೋಗೇ ಬಿಡ್ತಾರೇನು? ಹೇಗಿರಬೇಕು ಮನ್ಯಾಗ ಅದಾರ ಅಂತ ಗೊತ್ತಾಗುವಂಗೆ ಹೊರಗಿನವ್ರಿಗೆ ಹಂಗಿರಬೇಕು. ಮನ್ಯಾಗ ಎದ್ದು ಕೂಡಲೇ ಸ್ನಾನ ಮಾಡಬೇಕು, ಇದು ಹುಡುಗಬೇಕು, ಮನೆ ಸ್ವಚ್ಛ ಮಾಡೋದು ಇಷ್ಟು ಮಾಡೋದಿಲ್ಲೇನು? ಎದ್ದು ಕೂಡಲೇ ಸಿಗರೇಟ್, ಎದ್ದು ಕೂಡಲೇ ಚೀಟಿ, ಏನಿದೆಲ್ಲ ಸುಮ್ಮನೆ ಕಲ್ಪನಾ ಮಾಡಿ. ನಾನು ಹೇಳೋದು ಸೇದಬಾರ್ದಂತಲ್ಲ, ಬೇಕಾದಷ್ಟು ಸೇದೋಲ್ರೆ. ಕುಡಿಯೋರು ಕುಡೀರಿ, ಸೇದವರು ಸೇದರಿ, ಅದು ಪ್ರಶ್ನೆ ಅಲ್ಲ. ವಿಚಾರ ಮಾಡೋದಷ್ಟು, ವಿಚಾರ ಮಾಡೋದು ಹೇಗೆ. ಮನೆ ಅಂಥವ್ರ ಮನೆ ಹೆಂಗಿರ್ತಾವ? ಒಳಗೊಬ್ಬ ಬರೇ ಕುಡುಕರೇ ಒಳಗೆ ತುಂಬಿದ್ರು ಅಂದರೆ ಮನೆ ಹೆಂಗಿರ್ತಾವ? ಮೂಲೆ ಮೂಲೆಯಾಗೆಲ್ಲ ಬರೇ ಅವೇ ಬಿದ್ದಿರ್ತಾವ. ಇವ ಹೊರಗೆ ಬಿದ್ದಿರ್ತಾನ, ಅವು ಒಳಗೆ ಬಿದ್ದಿರ್ತಾವ ಅಷ್ಟೇ. ಎಲ್ಲದ ಹೇಳಿ? ಮನೆ ಕಟ್ಟದ ಬಳಕ ಮನೆ ಎಷ್ಟು ಚೆನ್ನಾಗಿರಬೇಕು ಹೇಳಿ ಹೇಳಿ. ಮನೆ ನಗ್ತಿರ್ಬೇಕು, ಮನೆಯವ್ರು ನಗೋದಲ್ಲ, ಮನೆ ನಗ್ತಿರ್ಬೇಕು. ಅದಕ್ಕೆ ಬಸವಣ್ಣ ಹೇಳಿದರು, ಮನೆ ಕಟ್ತೀರಪ್ಪ, ಮನೆ ಚಂದಿರ್ಬೇಕು. ಯಾವ ಸಾಮಾನ್ಲೆ ಕಟ್ಟೇವಿ ಮಹತ್ವದ್ದಲ್ಲ, ಮನೆ ಎಷ್ಟು ಚಂದ ಇಟ್ಟೇವಿ ಅನ್ನೋದು ಬಹಳ ಮಹತ್ವ. ಹಂಗೆ ಮನೆ ಕಟ್ಟೋದು ಚಂದಿರಬೇಕು. ಮನೆ ತುಂಬ ಸಾಮಾನು ಇರಬಾರ್ದು. ಎಷ್ಟು ಬೇಕೋ ಸಾಮಾನು ಅಷ್ಟು. ಮನೆ ಅಂದ್ರೆ ಗೋಡಾವನೇನು? ಕೆಲವು ಮನೆಗಳನ್ನು ನೋಡಬೇಕು, ಒಟ್ಟಿದ್ದೇ ಒಟ್ಟಿದ್ದು. ಎಲ್ಲ ಬಜಾರಕ್ಕೆ ಹೋಗೋದು, ಸಾಮಾನು ತರೋದು ಒಟ್ಟು. ನೀವು ಶಹರದಾಗ ಹೋಗ್ರಿ, ಎಷ್ಟು ಮಜಾ ಅದಾರ. ಮಾರ್ಕೆಟಿಂಗ್ ಎಲ್ಲಿಗೆ ಹೋಗ್ಯಾರ? ಮಾರುಕಟ್ಟೆಗೆ ಹೋಗ್ಯಾರ. ಎದಕ್ಕೆ? ಏನದ ತರಾಕ? ಕೊರತಿದ್ದಿದ್ದಲ್ಲ, ಅಲ್ಲಿ ಏನದಾವ ಅವು ತರಾಕ ಅಷ್ಟೇ. ಭಾಳ ವಿಚಿತ್ರದ, ಹೋಗಿ ನೋಡ್ರಿ. ಅಲ್ಲಿ ಮಾರ್ಕೆಟ್ಟಿಗೆ ಹೋಗಿದ್ದೆ, ಅದೊಂದು ಮಾರುಕಟ್ಟೆಗೆ ಹೋಗೋದೇ ಒಂದು ವೈಶಿಷ್ಟ್ಯ. ಅದರಲ್ಲಿ ಸಾಮಾನು ತರೋದು, ಅವು ಉಪಯೋಗ ಇರಲಿ ಬೇಕಾದ್ರೆ ಬಿಡಲಿ. ಇಲ್ಲೇನು ಕೆಲವರು ಎಷ್ಟೆಷ್ಟು ಚಪ್ಪಲ್ ತಂದಾರೆ ನಿಮ್ಗೆ ಗೊತ್ತಿರ್ಬೋದು. 2000 ಜೋಡ ಯಾವಾಗ ಹಾಕ್ತಿರ್ಬೇಕು, ಹೆಂಗೆ ಹಾಕ್ತಿರ್ಬೇಕು, ಇಡ್ತಿರ್ಬೇಕು ಹೆಂಗೆ, ಮನೆ ಏನಾಗಿರ್ಬೇಕು, ಸ್ವಲ್ಪ ಸುಮ್ಮನೆ ವಿಚಾರ ಮಾಡಿ.
ಅದಕ್ಕೆ ಬಸವಣ್ಣ ಹೇಳ್ತಾರೆ, ಮನ್ಯಾಗ ಅದಿರಿ ಅಂದ ಬಳಿಕ ಮನೆ ಚಂದಿರ್ಬೇಕು, ಮನೆಯೊಳಗೆ ಸಾಮಾನುಗಳು ಎಷ್ಟು ಬೇಕು ಅಷ್ಟಿರ್ಬೇಕು. ಅತಿ ಆಯಿತು ಅಂದರೆ ನಿಮಗೆ ಇರಕ್ಕೆ ಬರೋದಿಲ್ಲ. ಎಟ್ಟತ್ತು ಒರೆಸೋದು ಮಾಡೋದು ಎಷ್ಟು ನಮಗೆ ಸಾಧ್ಯದ ಅಷ್ಟು ಮಾಡೋದು. ದೇವ್ರು ಅದಕ್ಕೆ ಏನು ಮಾಡ್ಯಾನ, ಅಷ್ಟೇ 5 ಫೂಟ್ 6 ಫೂಟ್ ಇಷ್ಟೇ ಕೊಟ್ಟಾನ. ಅವ 600 ಫೂಟ್ ಕೊಟ್ಟಿದ್ರೆ ಗತಿ ಏನಾಗ್ತಿತ್ತು? ಅರಿವಿಯಲ್ಲಿ ತರೋದು, ಹೊಲಿಸೋದೆಲ್ಲೇ, ಹಾಕೋದೆಲ್ಲೇ ಹೇಳಿ. ರಸ್ತೆಗಳು ಎಷ್ಟು ಭಯಾನಕ ಬೇಕಾಗ್ತಿದ್ದು, ಮನೆಗಳು ಎಷ್ಟು ಎತ್ತರ ಬೇಕಾಗ್ತಿದ್ದು, ಸುಮ್ಮನೆ ಕಲ್ಪನಾ ಮಾಡಿ. ಅದಕ್ಕೆ ದೇವರು ಏನು ಮಾಡ್ಯಾನ, ನಿಸರ್ಗ ದೇವತೆ ಏನು ಮಾಡ್ಯದ, ಬಹಳ ಚಲೋ ಮಾಡ್ಯದ. ಎಷ್ಟು ಬೇಕು ಅಷ್ಟು, ನಮಗೆ ತೂಗಷ್ಟು, ನಮಗೆ ನೀಗಷ್ಟು. ಬಳಸೋದಿಲ್ಲ ಹಳ್ಳ್ಯಾಗ, ತೂಗಷ್ಟು ನೀಗಷ್ಟು. ಕನ್ನಡ ಎಷ್ಟು ಚಂದಿರ್ತದೆ ಒಮ್ಮೊಮ್ಮೆ. ಹಂಗೆ ನಾವು ಬಾಳೋದದ, ಬದುಕೋದದ. ನಮ್ಮ ಮನೆ ಹೆಂಗೋ ಇದು ಒಂದು ಚಂದ ಮನೆ ಇದು. ಇದನ್ನು ನಾವು ಕಟ್ಟಿಲ್ಲ, ನಮ್ಮ ಮನೆ ಹೊರಗಿನ ಮನೆ ನಾವು ಕಟ್ಟುತ್ತೇವೆ. ಆದರೆ ಈ ಮನೆಯನ್ನು ನಿಸರ್ಗ ದೇವರು ಕಟ್ಟ್ಯಾನ ಅಷ್ಟೆ, ಅವ ಕಟ್ಟಿಕೊಟ್ಟಾನ. ನಮ್ಮ ಮನೆಗಳು ಓಡಾಡೋದಿಲ್ಲ, ಈ ಮನೆಗಳು ಓಡಾಡ್ತವೆ. ನಮ್ಮ ಮನೆಗಳು ಮಾತನಾಡೋದಿಲ್ಲ, ಈ ಮನೆಗಳು ಮಾತನಾಡ್ತವೆ. ಇಲ್ಲವೇನು, ನಾವು ಕಟ್ಟಿದ ಮನೆ ಇದ್ದಲ್ಲೇ ಇರ್ತದೆ, ಈ ಮನೆ ಹಂಗಲ್ಲ, ಇಡೀ ಜಗತ್ತನ್ನು ತಿರುಗ್ತದೆ ಅಂಥ ಮನೆ. ಈ ಮನೆಯಲ್ಲಿ ಚಲನದ, ನಮ್ಮ ಮನೆಗಳಲ್ಲಿ ಚಲನ ಇಲ್ಲ. ಇಂಥ ಸುಂದರವಾದಂಥ ಒಂದು ಮನೆಯನ್ನು ಕೂಡಲ ಸಂಗಮದೇವ ಕಟ್ಟಿಕೊಟ್ಟ. ನಾವು ಇರಲಿ ಅಂತ ಪ್ರತಿಯೊಬ್ಬರಿಗೆ ಒಂದು ಸ್ವತಂತ್ರ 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 ಮನೆ ಇಲ್ಲದೆ ಒಬ್ಬರೇ ಅದಾರೇನು? ಶರೀರ ಅನ್ನುವ ಮನೆ ಇರದೆ ಒಬ್ಬರೇ ಬದುಕ್ಯಾರೇನಿಲ್ಲ? ಎಲ್ಲರೂ ಬಂದಾರೆ. ಏನೋ ಒಂದೊಂದು ಸಲ ಒಂದು ಮನೆ ಕಿಟಕಿ ಮುಚ್ಚಿರ್ತದ, ಒಂದು ತೆರೆದಿರ್ತದ, ಒಮ್ಮೊಮ್ಮೆ ಬಾಗಿಲು ಒಂದು ಸ್ವಲ್ಪ ಸಣ್ಣದಿರ್ತದ, ದೊಡ್ಡದಿರ್ತದ, ಅದು ಮಹತ್ವದಲ್ಲ. ಆದರೆ ಮನೆಯದಲ್ಲ, ಅದು ಬಹಳ ಮಹತ್ವ. ಅಂಥದ್ದೊಂದು ಸುಂದರ ಮನೆಯನ್ನು ಕಟ್ಟಿ ದೇವರು, ದೇವರಂದರೆ ನಿಸರ್ಗ, ಈ ಸಮಸ್ತ ವಿಶ್ವದಲ್ಲ ಇದು ದೇವರು, ವಿಶ್ವರೂಪ, ವಿಶ್ವವಿರಾಟ್ ದೇವರು ಅಂತ ವರ್ಣಿಸ್ತ ವ್ಯಾಸ. ಇಂಥ ವಿಶ್ವದೇವರು ಅಥವಾ ನಿಸರ್ಗ ದೇವತೆ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದೊಂದು ಸುಂದರ ಸುಂದರ ದೇಹವನ್ನು ರೂಪಿಸಿ ಬೆಳೆಸಿ ನಮ್ಮ ಕೈಗೆ ಕೊಟ್ಟ.
ಹೇಳ್ದ, ಇದನ್ನು ನಾನು ಎಷ್ಟು ಚಂದ ಮಾಡಿಕೊಟ್ಟೇನೆ, ಇದು ಇರೋ ತಕ, ಇದು ಹಳಿದಾಗೋ ತಕ ಚೆನ್ನಾಗಿ ಇಟ್ಟುಕೋ ಅಂತ ಕೊಟ್ಟ. ಇದರಾಗ ಕಸ ಹಾಕಬೇಡ, ಇದನ್ನು ಹೊಲಸು ಮಾಡಬೇಡ. ಯಾಕೆ? ನೀನೇ ಇರೋ ಒಳಗೆ, ಏ ನಾ ಇರ್ತೀನೇನು, ನೀನೇ ಇರೋದು. ನೀ ಇರಬೇಕಾದ್ರೆ ನಿನ್ನ ಮನೆ ಚಂದ ಇರಬೇಕು, ನಿನ್ನ ಮನೆ ಸ್ವಚ್ಛ ಇರಬೇಕು. ಹಾಗೆ ಇದೊಂದು ಸುಂದರವಾದ ದೇಹ. ದೇಹ ಎಷ್ಟು ಚಂದದೆ, ಸುಮ್ಮನೆ ತಾವು ನೋಡಿ ಎಷ್ಟು ಚೆನ್ನಾಗಿದೆ. ಏನೋ ಒಂದು ಸ್ವಲ್ಪ ಬಣ್ಣ ಕೆಲವು ಕಪ್ಪಿರ್ಬೋದು, ಕೆಂಪಿರ್ಬೋದು, ಅದು ಮಹತ್ವದ್ದಲ್ಲ. ಆದರೆ ಶರೀರ ನಡ್ಯಾಕೆ ಬರ್ತದೆ, ನುಡ್ಯಾಕೆ ಬರ್ತದೆ, ನೋಡಾಕೆ ಬರ್ತದೆ, ಕೂಡಾಕೆ ಬರ್ತದೆ, ಏಳಾಕೆ ಬರ್ತದೆ. ಇದ ಸೌಂದರ್ಯ, ಇದಕ್ಕೆ ಚಂದ ಅಂತ ಕರಿತೇವೆ. ಇನ್ನು ಎಲ್ಲರನ್ನೂ ಒಂದೇ ಥರ ದೇವರು ಮಾಡಿದ್ದ ಅಂದ್ರೆ ಭಯಾನಕ ಆಗ್ತಿತ್ತು. ಎಲ್ಲರೂ ಒಂದೇ ಟೈಪ್, ಎಲ್ಲರೂ ಟೊಪ್ಪಿಗೆ ಅಂದರೆ ಎಲ್ಲರೂ ಟೊಪ್ಪಿಗೆ, ಎಲ್ಲರ ತಲೆ ಇಷ್ಟು ಅಂದ್ರೆ ಅಷ್ಟೇ, ಎಲ್ಲರ ಕಣ್ಣು ಒಂದೇ ರೀತಿ. ಈ ಬರುವುದಲ್ಲೇನು ಫ್ಯಾಕ್ಟ್ರಿಯೊಳಗೆ ತಯಾರಾಗಿ ಬರ್ತಾವಲ್ಲ ಗೊಂಬೆಗಳು, ಒಂದೇ ಥರ ಇರ್ತವೆ ಅವು. ಒಮ್ಮೆ ಬಂದು ಅಂದ್ರೆ ಒಂದೇ. ಹಂಗಾಗಿದ್ರೆ ಗತಿ ಏನು ಈ ಜಗತ್ತಿನಾಗ? ಪುರುಷರೂ ಹಂಗೆ, ಸ್ತ್ರೀಯರೂ ಹಂಗೆ, ಮಕ್ಕಳು ಹಂಗೆ. ಹಿಂಗಾದ್ರೆ ಗತಿ ಏನು? ಅದಕ್ಕೆ ದೇವರೇನು ಮಾಡಿದ? ಪ್ರತಿಯೊಬ್ಬ ಮನುಷ್ಯನ ಮನೆಯನ್ನು ಬೇರೆ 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 ಕಟ್ಟಿ ಅವನಿಗೆ ಕೊಟ್ಟು, ಇದು ನಿನ್ನ ಮನೆ, ನೀನು ಬಳಸುವಂತ ಕೊಟ್ಟ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಇದು ಮನೆ ನೋಡು, ನೋಡಿದು ಮನೆ ಎಷ್ಟು ಚಂದದೆ, ಮನೆಯೊಳಗೆ ಮನೆಯೊಡೆಯ ನೀನು, ಮನೆಯ ಒಡೆಯ ನೀನು, ನೀನೇ ಮಾಲೀಕ, ನಿನ್ನ ಮನೆಗೆ ನೀನೇ ಮಾಲೀಕ. ಈಗ ನನ್ನ ದೇಹಕ್ಕೆ ನೀವು ಮಾಲೀಕರೇನು? ನಿಮ್ಮ ದೇಹಕ್ಕೆ ನಾನು ಮಾಲೀಕೇನು? ಅಲ್ಲ, ನಾನು ಬಳಸ್ತೇನೆ ಶರೀರ, ನೀವು ನನ್ನ ಶರೀರ ಬಳಸಲಿಕ್ಕಾಗ್ತದೇನು? ಏ ಕೈ ಎತ್ತು ಅಂತ ನೀವು ನಿಮ್ಮ ಮನಸ್ಸಿನಾಗ ಹೇಳಿದ್ರೆ ನಾ ಯಾಕೆ ಕೈ ಎತ್ತಲಿ? ನನ್ನ ಮನಸ್ಸ ಹೇಳ್ತು ಅಂದರೆ ನನ್ನ ಕೈ ಮ್ಯಾಲೆ ಬರ್ತದೆ. ಯಾವ ದೇಹವೂ ಇನ್ನೊಬ್ಬರ ಮಾತು ಕೇಳುವುದಿಲ್ಲ. ನಮ್ಮದು, ಇದಕ್ಕೆ ನಮ್ಮದು ಅಂತ ಕರೀತಾರೆ. ಅದು ನಮ್ಮದೇ. ಇದರಾಗ ರೆಂಟ್ ಕೊಡೋಕೆ ಬರೋದಿಲ್ಲ. ರೆಂಟ್ ಅಂದರೆ ಬಾಡಿಗೆ ಕೊಡೋಕೆ ಬರೋದಿಲ್ಲ. ಆಯ್ತು, ನಂದೊಂದಿಷ್ಟು ಶರೀರ ನೀನು ಬಾಡಿಗೆ ತಗೋ ಅಂತ ಕೊಡೋಕ್ಕಾಗ್ತದೆ?
ಆಗ್ತದೇನು ಹೇಳಿ? ಅಥವಾ ಈ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತೀನಿ ಅಂದ್ರೆ ಯಾರೇ ಕೊಡ್ತಾರೆ? ಏ ಈ ಶರೀರ ನನಗೆ ಸಾಕಾಗ್ಯದಪ್ಪ, ಇದನ್ನು ಬಿಟ್ಟು ನಿಮ್ಮ ಮನೆ ಖಾಲಿ ಮಾಡು, ಅಲ್ಲಿ ಹೋಗಿ ನಾ ಇರ್ತೀನಿ ಅಂದರೆ ಹುಚ್ಚ ಅಂತ. ನಿಮ್ಮ ಮನೆ ನಿಮ್ಮದೇ, ಸಾಯೋ ತಕ ನಿಮ್ಮದೇ. ನನ್ನ ಮನೆ ನಂದೇ, ಸಾಯೋ ತಕ. ಅದು ಹ್ಯಾಂಗೆ ಯಾಕಿರೋಲ್ಲ, ಅದು ಮನೆ. ಅದಕ್ಕೆ ಇದನ್ನು ಕೊಡೋಕ್ಕೂ ಬರಂಗಿಲ್ಲ, ಬಾಡಿಗೆ ತಗೊಳಕ್ಕೂ ಬರಂಗಿಲ್ಲ. ಇಷ್ಟು ಮಾಲೀಕರು ನಾವು. ಮನೆಯೊಳಗೆ ಮನೆ ಒಡೆಯ, ಹಿಂಗೆ ಇರ್ತಾನೆ ಒಡೆಯ. ಎಷ್ಟು ಚೆನ್ನಾಗಿ ಹೇಳೋದಿಲ್ಲ ಬಸವಣ್ಣವ್ರದ್ದೊಂದು ಸಣ್ಣ ಮಾತು, ಎಷ್ಟು ಚಂದದೆ. ವ್ಯಾಸ ಹೇಳ್ದ, ಜಗತ್ತೇ ಒಂದು ಮನೆ, ಜಗತ್ತಿನ ಮೂಲ ದೇವರೇ ಒಂದು ಮನೆ ಅಂತ ಅವ ಹೇಳ್ದ. ಇವರೊಂದು ಹೇಳಿದರು, ನಿಮ್ಮ ದೇಹಗಳು ಒಂದೊಂದು ಮನೆಗಳು, ಆ ಮನೆಯೊಳಗೆ ನೀವು ಮಾಲೀಕರು, ವಿಶ್ವದ ಮನೆಯೊಳಗೆ ದೇವರ ಮಾಲೀಕ. ದೇವರು ಸರ್ವಾಧಾರ. ತದ್ಧಾಮ ಪರಮಂ ಮಮ, ತದ್ಧಾಮ ಪರಮಂ ಮಮ. ದೇವರಂದ್ರೆ ಧಾಮ, ಎಲ್ಲ ಸಕಲ ವಿಶ್ವದ ವಿಶ್ವಸ್ಯ ನಿಧಾನ ಪರಂ ನಿಧಾನಂ, ವಿಶ್ವದ ಆಧಾರ, ವಿಶ್ವದ ಸ್ಥಾನ ಸ್ಥಳ ದೇವರು. ಹಾಗೆ ಇಲ್ಲಿ ಬಸವಣ್ಣ ಹೇಳ್ತಾರೆ, ಅಂಥ ದೇವನ ಕಲಾಕೃತಿ ಶರೀರ ಇದು, ನಮ್ಮ ದೇಹ ಇದು, ನಮ್ಮ ಮನೆ. ಇರೋ ತಕ ಈ ಮನೆಯೊಳಗೆ ನಾವು ಇರೋದದು. ನೀವು ಎಷ್ಟೇ ಬೇಸರ ಮಾಡಿಕೊಂಡ್ರು ಮನೆ ಬಿಡಕ್ಕೆ ಬರೋದಿಲ್ಲ. ನಿಮ್ಮ ದೇಹದಾಗ ನೀವಿರೋದು. ಯಾರಿಗೇನು ಅಂದರೆ ಏನು ಮಾಡೋದು, ಏನು ಮಾಡೋದು? ಸುಮ್ಮನೆ ಇದ್ದದ್ದನ್ನು ರಿಪೇರಿ ಮಾಡ್ಕೋತ ರಿಪೇರಿ ಮಾಡ್ಕೋತ ಹೋಗೋದು. ಯಾಕೆ ಮನೆ ಅಂದ ಕೂಡಲೇ ಸ್ವಲ್ಪ ರಿಪೇರಿ ಮಾಡಬೇಕಾಗ್ತದೆ. ಅವಾಗ ಒಮ್ಮೆ ಒಮ್ಮೊಮ್ಮೆ ಸೋರ್ತಿರ್ತದೆ, ಒಮ್ಮೊಮ್ಮೆ ಏನರೆ ಸೀಳಾಗಿರ್ತದೆ, ಹಿಂಗೆ ಸ್ವಲ್ಪ ಸ್ವಲ್ಪ ಏನರೆ ಬಣ್ಣಗೆಟ್ಟಿರ್ತದೆ. ಅಟ್ರಾಗ ರಿಪೇರಿ ಮಾಡ್ಕೊಂಡು ಅದು ಒಂದೇ ಮನೆ ಖಾಯಂ ನಮಗೆ ಬದಲ ಮಾಡೋಕ್ಕೆ ಬರೋದಿಲ್ಲ. ಇದನ್ನು ಬಿಟ್ಟ ಅಂದರೆ ಖಾಯಂ ಹೋಗೇ ಬಿಟ್ಟ. ಆದರೆ ಇದು ಇರೋ ತನಕ ಇದನ್ನೇ ದುರಸ್ತಿ ಮಾಡಿಕೊಂಡು ತಲೆ ನೋಸ್ತಿದ್ರೆ ಒಂದಿಟ್ಟು ಏನಾರೇ ಹಚ್ಚಿಕೊಂಡು ಮಾಡಿ ತಣ್ಣಗೆ ಮಕ್ಕೊಂಡು ಸುಧಾರಿಸಿಕೊಳ್ಳೋದು. ಕಾಲ ಕೈಯ ಯಾರೂ ಹಿಡಿಯೋದಿಲ್ಲ. ಯಾರ ಕಾಲು ನೋಸೋದಿಲ್ಲೇನು, ಯಾರ ಕೈ ನೋಯುವುದಿಲ್ಲೇನು? ಎಲ್ಲರದು ತಲೆ ಇರೋ ತನಕ ತಲೆ ನೋವು ಇರ್ತದೆ, ಹೊಟ್ಟೆ ಇರೋ ತನಕ ಹೊಟ್ಟೆ ಕಟ್ತಾ ಇರ್ತದೆ. ಅವೆಲ್ಲ ಇರೋದೇ ಸಣ್ಣ ಪುಟ್ಟು ಸಣ್ಣ ಪುಟ್ಟು ಇದ್ದೇ ಇರ್ತಾವೆ ಮನ್ಯಾಗ. ಹಾಗೆ ಇದೊಂದು ಚಂದಾದ ಮನೆ. ಈ ಮನೆಯನ್ನು ಬಹಳ ಸುಂದರಗೊಳಿಸು.
ಇದನ್ನು ಕೆಡಿಸಬೇಡ, ಇದೊಂದು ಚಂದ ಮನಿ ಅಂತ ತಿಳ್ಕೊ. ನೀನೇ ಮನೆ ಮಾಲೀಕ, ನೀನು ಒಡೆಯ.